ನಮಸ್ಕಾರ, ಗುಡ್ ಈವ್ನಿಂಗ್. ನಾನು ಹರೀಶ್ ನಾಗರಾಜ್. ಒಂದ್ ಕಡೆ ಯಡಿಯೂರಪ್ಪನವರು ದೂರದ ದೆಹಲಿಗೆ ಹೋಗಿದ್ದಾರೆ. ಇವತ್ತು ಜೆ ಪಿ Nadda ಅವರನ್ನ ಭೇಟಿ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಮಗದೊಂದು ಬೆಳವಣಿಗೆ ನೋಡಿ. ಯಡಿಯೂರಪ್ಪನವರ ಭೇಟಿ ಬೆನ್ನಲ್ಲೇ ಸಾಹುಕಾರ್ ದೆಹಲಿ ಭೇಟಿ ಶುರುವಾಗಿದೆ. ಅಂದ್ರೆ B S Y J P Nadda ಭೇಟಿ ಬೆನ್ನಲ್ಲೇ ಇದೀಗ ಬೆಳಗಾವಿಯ ಸಾಹುಕಾರರು ಎಂಟ್ರಿ ಕೊಟ್ಟಿದ್ದಾರೆ. Breaking news, J P Nadda ಅವರ ಭೇಟಿಗೆ ಸಮಯ ಕೇಳಿದ್ದಾರೆ ಸಚಿವ ramesh jarkiholi ಅವರು. ಯಡಿಯೂರಪ್ಪನವರು ದೆಹಲಿಯಲ್ಲಿದ್ದಾರೆ, ಮಾತುಕತೆ ಇಲ್ಲ, ಕಾನೂನು ತಜ್ಞರ ಜೊತೆ ಚರ್ಚೆ ನೆಪದಲ್ಲಿ ದೆಹಲಿಗೆ ಬಂದಿದ್ದಾರೆ ಆಪ್ತ. ಸಿಪಿ ಯೋಗೇಶ್ವರ್ಗೆ ಸಚಿವ ಸ್ಥಾನ ಕೊಡಿಸೋದಕ್ಕೆ ಈ ಕಸರತ್ತು ನಡೀತಾ ಇದೆ ಅಂತ ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. ಯಡಿಯೂರಪ್ಪನವರು ದೆಹಲಿಯಲ್ಲೇ ಇದ್ರೂ ಕೂಡ ಭೇಟಿ ಮಾಡಿಲ್ಲ ramesh jarkiholi ಅವರು. ಕೇಂದ್ರ ಜಲಸಂಪನ್ಮೂಲ ಸಚಿವ ಶೇಖಾವತ್ ಜೊತೆ ramesh jarkiholi ಅವರ ಚರ್ಚೆ. ರಾಜ್ಯದ ನೀರಾವರಿ ಯೋಜನೆಗಳಿಗೆ ಅನುಮತಿಯನ್ನ ಕೋರಿದ್ದಾರೆ ramesh jarkiholi ಅವರು. ಈ ಕ್ಷಣ ನೀವು ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. ಇವತ್ತಿಂದ ಬಹಳ ಮಹತ್ತರವಾದಂತಹ ಬೆಳವಣಿಗೆ ರಾಜ್ಯ ರಾಜಕಾರಣದ ಅಂಗಳದಲ್ಲಿ. ಒಂದ್ ಕಡೆ ಮಾನ್ಯ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ದೆಹಲಿ ಭೇಟಿಗೆ ಹೋಗಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆ ಪಿ Nadda ಅವರನ್ನ ಭೇಟಿ ಮಾಡ್ತಾರೆ, ಅಲ್ಲವರು ಮಾತುಕತೆ ನಡೆಸ್ತಾರೆ. ಆದ್ರೆ ಈಗ ನೋಡ್ತಿರುವಂತಹ ದೃಶ್ಯ ಇದೆಯಲ್ಲ, ಅಫ್ಕೋರ್ಸ್ ಇದು ಬೆಳಗಾವಿ ಸಾಹುಕಾರರು, ಮಾನ್ಯ ಜಲಸಂಪನ್ಮೂಲ ಸಚಿವರು ನೇರವಾಗಿ ಅವರು ಕೂಡ ದೆಹಲಿಗೆ ಹೋಗಿದ್ದಾರೆ. ಆ ಒಂದು ಅಫಿಷಿಯಲ್ ಭೇಟಿ ಅನ್ನೋದು ಅವರ ಪ್ರಕಾರ. ಆದ್ರೆ ಅಲ್ಲಿ ಬೆಳವಣಿಗೆ ಬೇರೆ ಪಡ್ಕೊಳ್ತಿದೆ ಅನ್ನುವ ಒಂದು ಚರ್ಚೆ ಕೂಡ ನಡೀತಾ ಇದೆ. ಕೇಂದ್ರ ಜಲಸಂಪನ್ಮೂಲ ಸಚಿವ ಶೇಖಾವತ್ ಅವರ ಜೊತೆ ramesh jarkiholi ಇದ್ದಾರೆ, ಮುಖ್ಯಮಂತ್ರಿಗಳು ಅಲ್ಲೇ ಇದ್ದಾರೆ, ಸಚಿವರು ಅಲ್ಲೇ ಇದ್ದಾರೆ. ಅವರಿಬ್ಬರ ನಡುವೆ ಭೇಟಿ ಆಗಿಲ್ಲ, ಆ ಮಾಹಿತಿ ಗೊತ್ತಿರಲಿಲ್ಲ. ಈಗ ಸಡನ್ ಆಗಿ ಬಂದಿರುವಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಮಾನ್ಯ ramesh jarkiholi ಅವರು ಜೆ ಪಿ Nadda ಅವ್ರನ್ನ ಭೇಟಿ ಮಾಡಬೇಕು ಅಂತ ಸಮಯ ಕೇಳಿದ್ದಾರೆ ಅನ್ನೋದು ಬಹಳ ಕುತೂಹಲಕಾರಿಯಾದಂತಹ ಬೆಳವಣಿಗೆ. ಇತ್ತೀಚೆಗೆ ನೀವು ನೋಡ್ತಿದ್ದಲ್ಲ, ಸಿ ಪಿ ಯೋಗೇಶ್ವರ್ ಕೂಡ ಬಹಳ ಪ್ರಬಲ ಆಕಾಂಕ್ಷಿ, ಮುಂದಿನ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆರ್ ವಿಸ್ತರಣೆ ಯಾರೂ ಆಗಲಿ ಅಥವಾ ಶಫಲ್ ಏನಾದರೂ ಆಗಲಿ, ಆದರೆ ಅದ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅನ್ನೋದು ರಾಜಕೀಯ ಅಂಗಳದಿಂದ ಬರ್ತಿರುವಂತಹ ಸುದ್ದಿ. Let's wait and watch, ಏನಾಗುತ್ತೆ ಅಂತ ಕಾದು ನೋಡಬೇಕು ಅಷ್ಟೇ. ಎರಡು ದೃಶ್ಯ ತೋರಿಸ್ತಾ ಇದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ದೆಹಲಿಯಲ್ಲಿದ್ದಾರೆ, ಜೆ ಪಿ Nadda ಅವ್ರನ್ನ ಭೇಟಿ ಮಾಡಕ್ಕೆ ಅವ್ರ ನಿವಾಸಕ್ಕೆ ಹೋದ್ರು. ಮಗದೊಂದು ಕಡೆ ಶೇಖಾವತ್ ಮಾನ್ಯ ಕೇಂದ್ರ ಜಲಸಂಪನ್ಮೂಲ ಸಚಿವರು ಅವ್ರನ್ನ ಭೇಟಿ ಮಾಡೋಕೆ ramesh jarkiholi ಕೂಡ ಹೋಗಿದ್ದಾರೆ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ದೆಹಲಿಯಿಂದ ಧರಣೇಶ್ ಬೂಕನಕೆರೆ ದೂರವಾಣಿ ಸಂಪರ್ಕದಲ್ಲಿ. Good evening Dharanesh.
Good evening Harish.
ಒಂದ್ ಕಡೆ ಮುಖ್ಯಮಂತ್ರಿಗಳಲ್ಲಿದ್ದಾರೆ, ಕರೆಕ್ಟು, ಅವ್ರ ಮಾತುಕತೆ ನಡೆಸ್ತಿದ್ದಾರೆ. ಏನಿದು ramesh jarkiholi ಅವರ ಭೇಟಿಯ ಹಿಂದಿರುವಂತಹ ಲೆಕ್ಕಾಚಾರನೋ ರಹಸ್ಯನೋ ಏನದು?
ಆಕ್ಚುಲಿ ಯಡಿಯೂರಪ್ಪ ದೆಹಲಿಗೆ ಬರ್ತಾರೆ ಅಂತ ಗೊತ್ತಾಗ್ತಿದ್ದಂತೆ ramesh jarkiholi ಕೂಡ ದೆಹಲಿಗೆ ಬಂದ್ರು.
ಹ್ಮ್
ಆದ್ರೆ ಯಡಿಯೂರಪ್ಪ ಅವ್ರನ್ನ ಭೇಟಿ ಮಾಡದೆ ಅವ್ರು ಅವ್ರದೇ ಆದ ರೀತಿಯಲ್ಲಿ ಏನೋ ಕಾರ್ಯಚಟುವಟಿಕೆಯನ್ನ ನಡೆಸ್ತಿದ್ದಾರೆ. ramesh jarkiholi ಕೂಡ ಜೆ ಪಿ Nadda ಅವರನ್ನ ಭೇಟ್ಲಿಕ್ಕೆ ಸಮಯಾವಕಾಶವನ್ನ ಕೇಳಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗಿವೆ. ಆದ್ರೆ ಈ ಕ್ಷಣದವರೆಗೆ ಜೆ ಪಿ Nadda ಕಚೇರಿಯಿಂದ ramesh jarkiholi ಅವರಿಗೆ ಯಾವುದೇ ಮಾಹಿತಿ ಬಂದಿಲ್ಲ.
ಹ್ಮ್ ಹ್ಮ್
ಆದ್ರೆ ಪ್ರತ್ಯೇಕವಾಗಿ ಜೆ ಪಿ Nadda ಅವರನ್ನ ಭೇಟಿ ಮಾಡುವಂತದ್ದೇನಿದೆ ಅನ್ನುವಂಥದ್ದೇ ಬಹಳ ಕುತೂಹಲಕಾರಿ ಅಂತ ಸಂಗತಿ.
ಅವರು ರಮೇಶ್ ramesh jarkiholi ಅವರ ಆಪ್ತರಾದಂತಹ ಆಪರೇಷನ್ ಕಮಲದ ಸಂದರ್ಭದಲ್ಲಿ ಜೊತೆಗಿದ್ದು ಕೆಲಸ ಮಾಡಿದಂತಹ ಸಿ ಪಿ ಯೋಗೇಶ್ವರ್ ಅವರಿಗೆ ಸಚಿವ ಸ್ಥಾನವನ್ನ ಕೊಡಿಸ್ಬೇಕು ಅಂತೇಳಿ ಆ ಬಹಳ ಓಡಾಡ್ತಿದ್ದಾರೆ. ಈಗಾಗ್ಲೇ ಕೂಡ ಒಂದ್ಸಲ ಜೆ ಪಿ Nadda ಅವ್ರನ್ನ ಭೇಟಿ ಮಾಡಿದ್ರು, ರಾಷ್ಟ್ರೀಯ ಬಿಜೆಪಿ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅನ್ನ ಭೇಟಿ ಮಾಡಿದ್ರು, ಮತ್ತೆ ರಾಜ್ಯದ ಎಲ್ಲ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು ಮತ್ತು ಮುಖ್ಯಮಂತ್ರಿ ಯಡಿಯೂರಪ್ಪ ಮುಂದೆ ಕೂಡ ಈ ಪ್ರಸ್ತಾಪವನ್ನ ಇಟ್ಟಿದ್ರು. ಬಹುಶಃ ಯಡಿಯೂರಪ್ಪ ಅವ್ರ ಹತ್ರ ಕೇಳಿದ್ರೆ ಅಥವಾ ಆ ಲೆವೆಲ್ ಅಲ್ಲಿ ಈ ಕೆಲಸ ಆಗಲ್ಲ ಅಂತ ramesh jarkiholi ಅವರಿಗೆ ಅನ್ಸಿರ್ಬೇಕು.
Okay hmm
ಅವರು ಕೂಡ ಪ್ರತ್ಯೇಕವಾಗಿ ಜೆ ಪಿ Nadda ಅವ್ರನ್ನ ಭೇಟಿ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮತ್ತು ಅವ್ರು ದೆಹಲಿಗೆ ಬಂದಿದ್ದಾರೆ, ಬೇರೆ ಕೇಂದ್ರ ಸಚಿವರನ್ನ ಮಾತನಾಡ್ತಿದ್ದಾರೆ ಅನ್ನೋದಕ್ಕೆ ಈಗ ನಾವು ತೋರಿಸ್ತಿರುವಂತಹ ಆ ಫೋಟೋ ಅಥವಾ ವಿಜುವಲ್ಸ್ ಆ ಸಾಕ್ಷಿಯಾಗಿದೆ Harish.
okay right Dharanish Bukkanakere, thank you so much. ಏನೇ ಆದ್ರೂ ಗೊತ್ತಾಗಬೇಕು ಸಂಜೆ ಹೊತ್ತಿಗೆ ಅಥವಾ ನಾಳೆ ಹೊತ್ತಿಗೆ. Thank you ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಈ ಕ್ಷಣದಿಂದ ಒಂದು ಸ್ಪೆಷಲ್ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಎಲ್ಲರಿಗೂ ಬಹಳ ಉಪಯುಕ್ತವಾಗಿರುವಂತಹ ಕಾರ್ಯಕ್ರಮ. ಏನಿದು ಹೊಸದಾಗಿ ಏನಾದರೂ ಶುರು ಮಾಡ್ತಿದ್ದೀವಾ ಅಂದರೆ ಹೊಸದಲ್ಲ ನಿಜ, ಆದರೆ ಈ ಬಾರಿ ಹೊಸತನದ ಮೂಲಕ ನಿಮ್ಮ ಮುಂದೆ ಬರ್ತಿದ್ದಾರೆ. ನಾವು ಯಾವಾಗಲೂ ಹೇಳ್ತೀವಲ್ಲ, ದೇಶದ ಒಂದು ಮಹತ್ವದ ಕಾರ್ಯಕ್ರಮಗಳಲ್ಲಿ ಒಂದು ಲಿಸ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ ನಾಳೆಯಿಂದ ನಡೀತಿರುವಂತಹ ಈ ಕಾರ್ಯಕ್ರಮ ಬಹಳ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೋತಾ ಇದೆ. ಹಾಗಾದ್ರೆ ಯಾವ ಕಾರ್ಯಕ್ರಮ ಅದು ಬಂತು ನೋಡಿ. ಮೊದಲಿಗೊಂದು ಅದರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ತೋರಿಸ್ಬಿಡ್ತೀನಿ ನಾನು. ನಾಳೆಯಿಂದ ಶುರುವಾಗ್ತಾ ಇದೆ ಬೆಂಗಳೂರಿನಲ್ಲಿ ಬೃಹತ್ ಟೆಕ್ ಸಮ್ಮೇಳನ, ಅಂದ್ರೆ ತಂತ್ರಜ್ಞಾನ ಮೇಳವನ್ನ ಬೆಂಗಳೂರಿನಲ್ಲಿ ನೀವು ನೋಡ್ಬೋದು. ಪ್ರಧಾನಿ ನರೇಂದ್ರ ಮೋದಿ ಅವರು B T S Bengaluru tech summit ಅನ್ನ ನಾಳೆ ಉದ್ಘಾಟನೆ ಮಾಡ್ತಿದ್ದಾರೆ. ವಿಶ್ವಕ್ಕೆ ಮಾದರಿ ಆಗಲಿರುವಂತಹ ಬೆಂಗಳೂರಿನ ಟೆಕ್ ಸಮಿಟ್ ಇದು. Breaking news. ಬಹುಶಃ ತಂತ್ರಜ್ಞಾನ ಮೇಳ ಅಂದ ತಕ್ಷಣ ತುಂಬಾ ಜನಕ್ಕೆ ಅನ್ಸಿರ್ಬೋದು ಇದು ಟೆಕ್ನಿಕಲ್ ಆಗಿ ತುಂಬಾ ಸ್ಟ್ರಾಂಗ್ ಇರುತ್ತೆ, ನಮಗೇನು ಅಂತ. ಪ್ರತಿಯೊಬ್ಬ ನಾಗರಿಕರಿಗೂ ಬಹಳ ಉಪಯುಕ್ತವಾಗುವಂತಹ ಈ ಶೃಂಗಸಭೆ, ಈ ತಂತ್ರಜ್ಞಾನ ಮೇಳವನ್ನ ಡಿಸೈನ್ ಮಾಡಿದ್ದಾರೆ, ವಿನ್ಯಾಸಗೊಳಿಸಿದ್ದಾರೆ. ಉದ್ಯೋಗ ಸೃಷ್ಟಿಯ ನಿಟ್ಟಿನಲ್ಲಿ ಹೊಸ ಕಂಪನಿಗಳಂತೂ ಸ್ಥಾಪನೆಯಾಗಿದೆ. ಕೃಷಿ ಸೇರಿ ಎಲ್ಲ ವಲಯಗಳ ಮಾಹಿತಿಗಳನ್ನು ಕೂಡ ಒಂದೇ ಕಡೆ ನಿಮಗೆ ಸಿಗುವಂತಹ ಕೆಲಸ. ನ್ಯೂಸ್ ಏಟೀನ್ನಲ್ಲಿ ನಮ್ಮ ಜೊತೆ ಕೆಲವೇ ಕ್ಷಣದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು ಮತ್ತು I T ಸಚಿವರಾದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ನಮ್ಮ ಜೊತೆ ಇರ್ತಾರೆ. ಇಡೀ ಕಾರ್ಯಕ್ರಮದ ರೂವಾರಿ ಅವರು. ಹಾಗಾಗಿ ಬಹಳ ಎಲ್ಲರಿಗೂ ಕುತೂಹಲಕಾರಿಯಾಗಿರುತ್ತೆ ನಾಳೆಯಿಂದ ಇದು ಹೇಗೆ ನಡೀತಿದ್ಯಪ್ಪ ಅಂತ. ಈ ಬೆಂಗಳೂರು ಟೆಕ್ ಸಮಿಟ್, ಬೆಂಗಳೂರು ತಂತ್ರಜ್ಞಾನ ಮೇಳ ಹೇಗಿರುತ್ತೆ ಮತ್ತು ಹೇಗೆಲ್ಲ ಉಪಯುಕ್ತವಾಗಿರುತ್ತೆ. ಈಗಂತೂ ಕರೋನಾ ಟೈಮು, ತುಂಬ ಪ್ಯಾಂಡಮಿಕ್ ಸಿಚುವೇಶನ್ನು, ಪ್ರತಿ ಸರಿ ಇರೋ ಹಾಗೆ ಈ ಬಾರಿ ಇರೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಭೌತಿಕ ಪರಿಸರದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ.
ಎರಡು ಸಾವಿರದ ಇಪ್ಪತ್ತು ಪೂರ್ವ ಜಗತ್ತಿನ ಅತಿ
ಆದರೆ ವರ್ಚುವಲ್ ಆಗಿ ಏನೇನು ನಡೆಯುತ್ತೆ ಇದೆಲ್ಲವನ್ನು ಕೂಡ ಅವರು ಬಹಳ ಕ್ರಿಸ್ಪಾಗಿ ಮತ್ತು ನೀಟಾಗಿ ನಿಮ್ಮೆಲ್ಲರಿಗೂ ಮನದಟ್ಟಾಗೋ ಹಾಗೆ ಕೆಲವೇ ಕ್ಷಣದಲ್ಲಿ ಅದಕ್ಕೆಲ್ಲದಕ್ಕೂ ಕೂಡ ಮಾತಾಡೋರಿದ್ದಾರೆ.
Let's go live. ಹಾಗಿದ್ರೆ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ, ಜೊತೆಗೆ ಇಡೀ ಕಾರ್ಯಕ್ರಮದ ವಿನ್ಯಾಸ ಮಾಡಿದ್ದಾರೆ ಅವರೇ ರೂವಾರಿಗಳು ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು. ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ಕಾರ. ಚೆನ್ನಾಗಿದ್ದೀವಿ ಸರ್.
ಸುಸ್ತಂತೂ ನಿಮ್ಮಲ್ಲಿ ಕಾಣೋದೇ ಇಲ್ಲ, ಒಂದು ಹೊಸ ಎನರ್ಜಿ ಪ್ರತಿ ಕಾರ್ಯಕ್ರಮದಲ್ಲಿ ಇದ್ದೇ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಹೌದು, ಖಂಡಿತ ಭಾಳ ಸಂತೋಷ ಕೊಡುತ್ತೆ, ಉತ್ಸಾಹ ಕೊಡುತ್ತೆ.
How challenging sir ಅಂದರೆ ಈ ಕೊರೋನಾ ಪ್ಯಾಂಡಮಿಕ್ ಸನ್ನಿವೇಶದಲ್ಲಿ ಒಂದು ಬೆಂಗಳೂರು ತಂತ್ರಜ್ಞಾನ ಮೇಳವನ್ನ ಇಪ್ಪತ್ತ್ ಮೂರನೇ ಬಾರಿಗೆ ಇದು ನಡೀತಾ ಇರುವಂತಹ ಆವೃತ್ತಿ ಇದು. ಬಟ್ ಈ ವರ್ಷ ತುಂಬಾ ಸ್ಪೆಷಲ್. ಏನ್ ಸ್ಪೆಷಲ್ ಸರ್?
ಮುಖ್ಯವಾಗಿ ಕೋವಿಡ್ ನೈನ್ಟೀನ್ನಲ್ಲಿ ಈ ಬದಲಾಗ್ತಿರೋಂಥ ಒಂದು ಪರಿಸ್ಥಿತಿಯಲ್ಲಿ ಏನೆಲ್ಲ ಫಿಸಿಕಲ್ ವರ್ಲ್ಡ್ ಇರೋಂಥದ್ದು ಮೊದಲು ಎಲ್ಲ ಕಂಪ್ಲೀಟ್ಲಿ ವರ್ಚುವಲ್ ಆಗ್ತಿದೆ.
ಹಾ, ಹೌದು, ಕರೆಕ್ಟು.
ಹಾಗಾಗಿ ಇದು ಬಹಳ ಪ್ರಸ್ತುತವಾಗಿದೆ, ಅವಶ್ಯಕತೆ ಇದೆ.
ಹಾಂ,
ಈ ಅವಶ್ಯಕತೆ ದಿಕ್ಕಿನಲ್ಲಿ ಈಗಾಗಲೇ ನಮ್ಮ ನಾಡು ಭಾಳಷ್ಟು ಪ್ರಗತಿನ ಸಾಧಿಸಿದೆ. ಈ ಪ್ರಗತಿನ ಸಾಧಿಸಲು ಇನ್ನೂ ಹೆಚ್ಚಿಸ್ಕೋಬೇಕು. ಇದು ನಿಂತ ನೀರಲ್ಲ, ವೇಗದಲ್ಲಿ ಬದಲಾವಣೆ ಆಗ್ತಿರುತ್ತೆ, ಹೊಸ ಹೊಸ ತಂತ್ರಜ್ಞಾನ ಬರುತ್ತೆ, ಹೊಸ ಹೊಸ ಆವಿಷ್ಕಾರಗಳು ಬರುತ್ತೆ.
ಹೌದು, ಕರೆಕ್ಟು.
ಹಾಗಾಗಿ ಈ ಹೊಸತನವನ್ನು ಪಡ್ಕೋಬೇಕು ಅಂದರೆ ನಮ್ಮಲ್ಲೂ ಆ ಪೂರಕವಾಗಿ ಆ ದಿಕ್ ಆ ದಿಕ್ಕಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನವನ್ನು ನಮ್ಮೆಲ್ಲ product development company, startup, G I C, G C C G C C, R and D ಮತ್ತು I T I T S services, ಬಯೋಟೆಕ್ನಾಲಜಿನಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಹಲವಾರು ರೀತಿಯಾದಂಥ ಡಿಸ್ಟ್ರಪ್ಟಿವ್ ಟೆಕ್ನಾಲಜೀಸು ಎಮರ್ಜ್ ಆಗ್ತಿದೆ.
ಹಾಂ, ಹೌದು,
ಈ ದಿಕ್ಕಿನಲ್ಲಿ ಪ್ರಯತ್ನಗಳು ನಡೀತಾನೆ ಇದೆ, ಪ್ರತಿನಿತ್ಯ ಪ್ರತಿ ಕ್ಷಣನೂ ಮಾಡ್ತಾ ಇರುತ್ತೆ.
ಕರೆಕ್ಟು.
ಈ ದಿಕ್ಕಿನಲ್ಲಿ ಪ್ರತಿ ವರ್ಷವೂ ತಾವು ಹೇಳ್ದಾಗೆ ಏನು ಒಂದು ಇಪ್ಪತ್ತ್ಮೂರನೆಯ ಎಡಿಷನ್ ಏನು ಇವತ್ತು ಆಯೋಜನೆ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಈ ಆಯೋಜನೆ ಆಗ್ತಿರೋದು ವರ್ಷಾನು ವರ್ಷದಲ್ಲಿ ದೊಡ್ಡ ಶಕ್ತಿಯಾಗಿ ಬೆಳೆಸ್ಕೊಂಡು ಇನ್ನು ನಮ್ಮತನ, ಇದು ನಮ್ಮ ಜೀವನಾಳ, ಇದು ಮೂಲಕನೇ ನಮ್ಮ ಪ್ರಗತಿಯನ್ನು ನೋಡ್ತಾ ಇದ್ದೀವಿ.
ಹೌದು,
ಈಗ ಇಪ್ಪತ್ತೈದು ಪರ್ಸೆಂಟು ನಮ್ಮ G S D P revenue ಇಲ್ಲಿಂದಲೇ ಬರುವಂಥದ್ದು.
ಹಾಂ ಹಾಂ, ಕರೆಕ್ಟು.
ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸುವಂಥದ್ದು. ಇದು ಬೆಳೆಯೋ ಮೂಲಕ ಎಲ್ಲ ಕ್ಷೇತ್ರದಲ್ಲೂ ಬೆಳೆಯುತ್ತೆ. ಇದು ಸರ್ವವ್ಯಾಪ್ತಿ ಇದ್ದ ಹಾಗೆ ಸರ್ವವ್ಯಾಪ್ತಿಯಾಗಿ ಎಲ್ಲ ಕಡೆಯೂ ಇದರ ಅವಶ್ಯಕತೆ ಇದೆ.
ಹಾಂ ಸರ್, ಕಳೆದ ವರ್ಷ ಇದನ್ನ ಇನಾಗ್ರೇಟ್ ಮಾಡಿ ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಮುಂದಿನ ವರ್ಷ ನಾವು ವರ್ಚುವಲ್ಗೆ ಬಂದ್ಬಿಡ್ತೀವಿ, ಇಡೀ ಜಗತ್ತು ಈ ಥರ ಇರುತ್ತೆ ಅಂತ ನಾವು ಯಾರು ಇಮ್ಯಾಜಿನೂ ಮಾಡ್ಕೊಂಡಿರ್ಲಿಲ್ಲ. ಈ ಸರಿ ಏನು ಚಾಲೆಂಜ್ ಇತ್ತು ಸರ್ ನಿಮಗೆ ಇದನ್ನ ಆರ್ಗನೈಸ್ ಮಾಡ್ಬೇಕಾರೆ?
ಹೌದು, ನಾವು ಪ್ರಾರಂಭ ಮಾಡಿದಾಗ ಕಳೆದ ವರ್ಷನೇ ಆ ಕಾರ್ಯಕ್ರಮದ ಕೊನೆ ದಿನ, ಕೊನೆ ಕ್ಷಣದಲ್ಲಿ ನಾವು ಯಾವಾಗ ಮುಂದಿನ ಕಾರ್ಯಕ್ರಮ ಯಾವ ದಿನಾಂಕದಲ್ಲಿ ಮಾಡ್ತೀವಿ ಅಂತ ಅವತ್ತೇ ಘೋಷಣೆ ಮಾಡಿದ್ದು ಮಾಡಿದ್ದು ಆ ಮಾಡಿದಾಗ ನಮಗೆ ನೀವು ಹೇಳಿದಾಗೆ ಈ ಪರಿಸ್ಥಿತಿ ನಮಗೆ ಒದಗಿ ಬರುತ್ತದೆ ಅಂತ ನಾವು ಅಂದ್ಕೊಂಡಿರಲಿಲ್ಲ.
ಹಾಂ ಹಾಂ ಹ್ಞೂ ಅನೌನ್ಸ್ ಮಾಡ್ತೀರಿ. ಹೌದು ಹೌದು.
ಆದರೂ ಪರಿಸ್ಥಿತಿ ಬಂದಿತ್ತು.
ಹ್ಞೂ
ಬಂದರೂ ಸಹ ನಾವು ಯಾವುದನ್ನು ಇದನ್ನ ಯೋಚನೆ ಮಾಡ್ದೇ never step back, because this program is necessity, essential ಇದೆ, ನೆಸೆಸಿಟಿ ಇದೆ.
never step back. ಹ್ಞೂ S.
ಹಾಗಾಗಿ ಇದಕ್ಕೆ ಬೇಕಾಗಿರುವಂಥ ತಯಾರಿಯನ್ನು ಮಾಡಲಿಕ್ಕೆ ಯಾವ ಅಡೆತಡೆಯೂ ಬರ್ತಿರ್ಲಿಲ್ಲ.
ಹ್ಞೂ
ಏನಿದ್ರು ಎನೇಬಲನ್ನು ಯೂಸ್ ಮಾಡಬೇಕು.
ಓಕೆ.
ಈಗ ಸಾಮಾನ್ಯ ಮನುಷ್ಯನೇ ಈ ಒಂದು ಪರಿಸ್ಥಿತಿಯಲ್ಲಿ ವರ್ಚುವಲ್ ವರ್ಲ್ಡಿಗೆ ರೂಢಿಯಾಗ್ಬಿಟ್ಟಿದ್ದಾನೆ.
ಹ್ಞೂ ಹಾಂ, ಕರೆಕ್ಟು, ಹೌದು, ಮಾಡ್ಕೋತಾ ಇದೀವಿ ಎಲ್ಲರೂ.
ಈಗೆಲ್ಲರೂ ಅವರೇ ರೂಢಿ ಆಗ್ಬಿಟ್ಟಿದ್ದಾರೆ.
ಹಾಂ.
ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವಂಥವ್ರಿಗಂತೂ ಇದರ ಅವಶ್ಯಕತೆ ಇದೆ.
ಹ್ಞೂ
ಭಾಳಷ್ಟು ವ್ಯಾಪಾರ ವಹಿವಾಟುಗಳು ಅಥವಾ ಸಂಪರ್ಕಗಳು, ಮಾತುಕತೆ ಎಲ್ಲವೂ ಈ ಮೂಲಕ ನಡೀತಿದೆ.
ಹ್ಞೂ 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 ಬಿಸ್ನೆಸ್ಗಳು ನಡೀತಾ ಇದೆ.
ಇವಾಗ ಶಿಕ್ಷಣನೇ ಇದ್ರ ಮೂಲಕ ನಡೀತಾ ಇದೆ, ಆರೋಗ್ಯ ಸೇವೆನೇ ಇದ್ರ ಮೂಲಕ ನಡೆಯುತ್ತೆ, ವ್ಯವಸಾಯದ ವಿಚಾರಗಳು ಇಲ್ಲೇ ನಡೀತಿದೆ, ವ್ಯಾಪಾರಗಳು, ಸರ್ಕಾರಿ ಸೇವೆಗಳು ಸಹ ಇಲ್ಲಿಂದಲೇ ನಡೀತಿದೆ.
ಎಕ್ಸಾಕ್ಟ್ಲಿ, ಹೌದು ಹೌದು. ಹ್ಞೂ
ಈಗ ಇವತ್ತೆಲ್ಲ ಮೊದಲೆಲ್ಲ ನಡೀತಿರೋ ಜಿಲ್ಲಾಧಿಕಾರಿ, ಇತರ ಅಧಿಕಾರಿಗಳ ಜೊತೆ ನಾವೆಲ್ಲ ವಿಡಿಯೋ ಕಾನ್ಫರೆನ್ಸಿಂಗ್ ಮಾಡ್ತಿದ್ದು.
ಹ್ಞೂ ಹೌದು, ಡೇ ಟು ಡೇ ಆಕ್ಟಿವಿಟೀಸ್ ಆಗೋಗಿದೆ ಅದು.
ಇವತ್ತೇನು ಎಲ್ಲ ಕಾರಣಕ್ಕೂ ಎಲ್ಲ ಕ್ಷಣದಲ್ಲೂ ಇದೇ ಆ್ಯಕ್ಟಿವಿಟಿ ಆಗಿದೆ.
ಸರ್, ಹೇಗೆ ಇಂಪ್ಯಾಕ್ಟ್ ಅಂದರೆ ನನ್ನ ಕುತೂಹಲ ಏನು ಅಂದರೆ, ನಾನು ಬಂದಿದ್ದೀನಿ ಸರ್, ಇಲ್ಲ ಅಂತಲ್ಲ, ಬಿ ಟಿ ಎಸ್ ನೋಡೋಕೆ ಬಂದಿದ್ದೀನಿ ನಾನು. ಭೌತಿಕ ಪರಿಸರದಲ್ಲಿ ಅಂದರೆ ಫಿಸಿಕಲಿ ನಮ್ಮ ಮುಂದೆ ಹಾಜರಿರ್ತಾರೆ ಯಾರೋ ಒಬ್ಬರು, ಅವ್ರ ಪ್ರಾಡಕ್ಟ್ಗಳನ್ನ ಡಿಸ್ಪ್ಲೇ ಮಾಡ್ತಾರೆ, ನಮ್ಮ ಕುತೂಹಲವನ್ನು ಅಲ್ಲೇ ನೋಡ್ತೀವಿ, ಕೇಳ್ತೀವಿ, ತಿಳ್ಕೊತೀವಿ, ಇದನ್ನ ಇನ್ನೇನೋ ಮಾಡ್ಬೇಕಂತ ನಮ್ಮ ತಲೆಯಲ್ಲಿ ಆಲೋಚನೆ ಬರ್ತೀವಿ. ಇದೆಲ್ಲವೂ ಕೂಡ ಇದುವರೆಗೆ ನಡೆದಂಥ ಬಿ ಟಿ ಎಸ್ ಏನು ಬಿಟ್ಸ್ ನಡೀತಾ ಇತ್ತು ಅದನ್ನು ಗಮನಿಸ್ತಾ ಇದ್ವಿ. ಆದರೆ ಈ ಬಾರಿ ಹಂಗಲ್ಲ. ಯಾವುದೇ ಕಂಪನಿಯವರು ಈ ತಂತ್ರಜ್ಞಾನ ಮೇಳದಲ್ಲಿ ಭಾಗವಹಿಸಿದ್ರೆ ಅವರು ಪ್ರಾಡಕ್ಟ್ ಡಿಸ್ಪ್ಲೇ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಹೇಗಿರುತ್ತೆ ಈ ಕಲ್ಪನೆ, ಜನಕ್ಕೊಂಚೂರು ಹೇಳಿ ಸರ್, ಹೇಗಿರುತ್ತೆ ನಾಳೆಯಿಂದ ಶುರುವಾಗುವಂಥ ಈ ಬಿ ಟಿ ಎಸ್?
ಮುಖ್ಯವಾಗಿ ಏನೊಂದು ಪ್ರಾಡಕ್ಟ್ ಎಕ್ಸಿಬಿಷನ್ ಆಗ್ತಿತ್ತು, ಎಕ್ಸಿಬಿಟ್ ಆಗ್ತಿತ್ತು, ಅದು ಸಹ ಈಗ ಎಕ್ಸಿಬಿಟ್ ಆಗ್ತಿದೆ.
ಹ್ಞೂ okay, ಓ ವರ್ಚುವಲ್, ಓಕೆ,
Only thing is virtual ಆಗುತ್ತೆ. ಇನ್ನೂರೈವತ್ತು ಎಕ್ಸಿಬಿಟರ್ಸ್ ಇರ್ತಾರೆ ಮತ್ತು ಇಪ್ಪತ್ತೈದು ದೇಶದ ಎಕ್ಸಿಬಿಷನ್ ಇರುತ್ತೆ.
ವಾವ್, ಓ
ಸೊ ಇಪ್ಪತ್ತೈದು ದೇಶದವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಏನು ಬೆಳವಣಿಗೆಗಳಿದೆ, ಅವ್ರ ಸಾಧನೆಗಳು, ಅವರ ಕಾರ್ಯವೈಖರಿಗಳು, ಪ್ರಗತಿ, ಈ ಥರ ಎಲ್ಲ ವಿಚಾರಗಳನ್ನು ಅವರ ದೇಶದಲ್ಲಿ ಏನು ಮಾಡ್ತಿದ್ದಾರೆ, ನಮ್ಮ ದೇಶದಲ್ಲಿ ಈಗೇನು ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಕಾರ್ಯವ್ಯಾಪ್ತಿನಲ್ಲಿದ್ದಾರೆ, ಮತ್ತು ನಮ್ಮ ಹೊಸ ಪ್ರತಿಭೆಗಳು ಈಗಿದ್ದಂಥವ್ರು ಹೊಸ ಆವಿಷ್ಕಾರಗಳನ್ನ ತಂದಿರೋದನ್ನೆಲ್ಲ ಅದನ್ನು ತೋರಿಸುವಂಥದ್ದನ್ನ ತಮ್ಮ ವರ್ಚುವಲ್ ಮೂಲಕ ಎಕ್ಸಿಬಿಷನ್ ಏನು ಒಂದು ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ಮಾಡ್ತಾರೆ.
ಹಾಂ, ಹ್ಞೂ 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 ಹ್ಞೂ
ಯಾರೂ ಫಿಸಿಕಲ್ಲಾಗಿ ಯಾರೂ ಬರಲ್ಲ ಇಲ್ಲಿ, ಫಿಸಿಕಲ್ಲಿ ಏನೂ ಆ್ಯಕ್ಟಿವಿಟಿ ಇಲ್ಲ, ಫಿಸಿಕಲ್ಲಾಗಿ ಏನೂ ಆಗಲ್ಲ.
ಹಾಂ, ಹ್ಞೂ
ಎಲ್ಲರೂ ವರ್ಚುವಲ್ ಆಗಿ ತಮ್ಮ ತಮ್ಮ ಜಾಗದಿಂದ ಜಾಯ್ನ್ ಆಗೋಂಥದ್ದಾಗುತ್ತೆ. ಅವ್ರು ವರ್ಚುವಲ್ ಆಗಿಯೇ ಎಲ್ಲರ ಜೊತೆ ಕಾಂಟ್ಯಾಕ್ಟ್ನಲ್ಲಿರ್ತಾರೆ.
ಓಕೆ,
ವರ್ಚುವಲ್ಲಿಗಿನ ಯಾರು ಬೇಕಾದ್ರೂ ಅವ್ರ ಜೊತೆ ಸಂಪರ್ಕಕ್ಕೆ ಬರ್ಬೋದು. ಸೊ ಸಂಪರ್ಕಕ್ಕೆ ಬಂದು ಹೆಚ್ಚಿನ ವಿಚಾರ, ಮಾಹಿತಿ, ಇನ್ನೊಂದು ಮತ್ತೊಂದು ಚರ್ಚೆ, ವಿಮರ್ಶೆ, ಮಾತುಕತೆ ಎಲ್ಲವನ್ನೂ ಮಾಡಲಿಕ್ಕೆ ವರ್ಚುವಲಿನೇ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಸಹ ಈಗ ವರ್ಚುವಲಿ ತುಂಬ ದೇಶದ ತುಂಬ ದೇಶದ ಪ್ರತಿನಿಧಿಗಳ ಜೊತೆ, ಹಲವಾರು ಪ್ರತಿನಿಧಿಗಳ ಜೊತೆ ಸೈಡ್ ಲೈನ್ಸ್ನಲ್ಲಿ ನಾವು ಮಾತಾಡ್ತಾನೆ ಇರ್ತೀವಿ.
ಹ್ಞೂ ಓ, ನಿರಂತರ.
ವರ್ಚುವಲ್ ವರ್ಲ್ಡ್ನಲ್ಲೇ ವರ್ಚುವಲ್ ಆಗಿಯೇ ನಾನೆಲ್ಲ ಕಾಂಟ್ಯಾಕ್ಟ್ನಲ್ಲಿ ಇರ್ತೀನಿ.
ಹಾಂ, ಓಕೆ
ಅದೇ ಸಿಮಿಲರ್ ಲೈನ್ಸ್ನಲ್ಲಿ ಪ್ರತಿಯೊಬ್ಬರು ಮಾಡ್ತಿರ್ತಾರೆ. ಮತ್ತು ನಾಲ್ಕು ಟ್ರ್ಯಾಕ್ ಇದೆ.
ಓಕೆ
ಈ ನಾಲ್ಕು ಟ್ರ್ಯಾಕ್ನಲ್ಲಿ ಒಂದು ಇನೋವೇಷನು, ಇನ್ನೊಂದು ಒಂದು ಟೆಕ್ನಾಲಜಿ, ಒನ್ ಹೆಲ್ತು, ಇನ್ನೊಂದು G I G A I Global Innovation Alliance, ಅವ್ರಿಗೊಂದು ಸಪ್ರೇಟ್ ಟ್ರ್ಯಾಕ್ ಕೊಟ್ಟಿರ್ತೀವಿ ಫಾರಿನ್ ಕಂಟ್ರೀಸ್ಗೆ.
ಓಕೆ, ಹ್ಞೂ ಓಕೆ ಓಕೆ,
ಅವರೆಲ್ಲರೂ ಪ್ಯಾನಲ್ ಡಿಸ್ಕಷನ್ ನಡೀತಾ ಇರುತ್ತೆ. ಇನ್ನೂರ ಎಪ್ಪತ್ತು ಪ್ಯಾನಲ್ ಡಿಸ್ಕಷನ್ ಇರ್ತದೆ.
ವಾವ್,
ಇಷ್ಟು
ಏನೋ ಅದ್ರ ಆರ್ಗನೈಸಿಂಗ್ ಲೆವೆಲಲ್ಲೇ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಇನ್ನೂರ ಎಪ್ಪತ್ತು ಸ್ಪೀಕರ್ಸ್ ಇರ್ತಾರೆ, ಆಲ್ಮೋಸ್ಟ್ ಎಪ್ಪತ್ತು ಪ್ಯಾನಲ್ ಡಿಸ್ಕಷನ್ ಇರುತ್ತೆ.
ಓಕೆ ಓಕೆ, ಓ ಹೋ ಹೋ ಸರ್, ಈಗ ನಿಮ್ಮ ಮಾತು ಕೇಳಿಸ್ಕೊತಾ ಇರೋರು ನ್ಯೂಸ್ ಏಟೀನ್ ಕನ್ನಡವನ್ನ ಇಡೀ ಕರ್ನಾಟಕದಲ್ಲಿ ನೋಡ್ತೀವಿ, ಯಾರೋ ಒಬ್ಬ ಬೀದರಲ್ಲಿ ಕೂತಿದ್ದಾನೆ ಅಂತ ಇಟ್ಕೊಳ್ಳೋಣ ಸರ್. ಸರ, ನಮಗೂ ಇದು ಉಪಯೋಗ ಆಗ್ಬೇಕ್ರಿ, ನಾವು ಇದನ್ನ ನೋಡ್ಬೇಕ್ರಿ ಅಂತ ಯಾರಿಗೂ ಅನ್ಸಿದ್ರೆ, ಕರಾವಳಿ ಭಾಗದಲ್ಲಿ ಎಂಥದ್ದು ಮಾರೆ ನಾವು ಇದನ್ನ ನೋಡ್ಬೇಕಲ್ಲ ಅಂತ ಅವ್ರು ಕೇಳ್ತಾ ಇದ್ದಾರೆ, ಇಲ್ಲಿ ಯಾವುದೋ ಚಾಮರಾಜನಗರ ಗಡಿಯಲ್ಲಿ ಕೂತಿರೋನ್ಗೆ ನಾನು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಲ್ಲ, ಇದನ್ನ ನೋಡ್ಬೇಕಲ್ಲ ಅಂತ ಅನ್ಸಿದ್ರೆ ಹೇಗೆ ಪಬ್ಲಿಕ್ ಯಾರೊಬ್ರು ಕೂತಿರೋರು ಇಂಟ್ರೆಸ್ಟ್ ಇರೋರು ಇದ್ರ ಬಗ್ಗೆ ಹೇಗೆ ಪಾರ್ಟಿಸಿಪೇಟ್ ಮಾಡ್ಬೋದು ಇದರಲ್ಲಿ?
ಈ ಲಿಂಕ್ ಮೂಲಕ ನಾವು ಲಿಂಕ್ ಮೂಲಕ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ಜಾಗದಲ್ಲಿರಲಿ, ಒಂದು ಮೊಬೈಲ್ ಅಥವಾ ಯಾವುದಾದ್ರು ಒಂದು ಡಿವೈಸ್ ಇರಬೇಕಷ್ಟೇ.
ಓಕೆ, ಹಾಂ ಓಕೆ
ಒಂದು computer, mobile, ಸ್ಮಾರ್ಟ್ಫೋನು ಏನೋ ಒಂದಿದ್ರೆ ಸಾಕು.
desktop, tab, mobile, ಹಾಂ ಸರ್, ಹಾಂ ಹ್ಞೂ
ಆ ಮೂಲಕ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಆರಾಮಾಗಿ ಸುಲಭವಾಗಿ ಪಾರ್ಟಿಸಿಪೇಟ್ ಮಾಡಲಿಕ್ಕಾಗುತ್ತೆ.
ಹ್ಞೂ
ಎಲ್ಲರೂ ಲಿಂಕ್ ಆಗ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ತಿದೆ, ಪ್ರಸ್ತುತವಾದಂಥ ವಿಚಾರ, ಅವರಿಗೆ ಸಂಬಂಧಪಟ್ಟ ವಿಚಾರ, ಅವ್ರಿಗೆ ಆಸಕ್ತಿ ಇರೋಂಥ ಕ್ಷೇತ್ರಗಳು ಹಲವಾರು.
ಹ್ಞೂ
ಇವಾಗ ಏನು ಹೇಳ್ದಲ್ಲ, ಆಲ್ಮೋಸ್ಟ್ ನಾವು ಇನ್ನು ಎಪ್ಪತ್ತು ಎಪ್ಪತ್ತು ಪ್ಯಾನಲ್ ಡಿಸ್ಕಷನ್ಸ್ ಇದೆ.
ಹ್ಞೂ ಅಯ್ಯೋ, ಓಕೆ ಓಕೆ ಹಾಂ
ಎಪ್ಪತ್ತು ಪ್ಯಾನಲ್ ಡಿಸ್ಕಷನ್ ಇರೋ ಕಾರಣ ಎಪ್ಪತ್ತು ಟಾಪಿಕ್ನಲ್ಲಿ ಎಲ್ಲ ವ್ಯವಸಾಯಕ್ಕೆ ಸಂಬಂಧಪಟ್ಟ ಹಾಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಆರೋಗ್ಯಕ್ಕೆ, ಈ ಥರ ಎಮರ್ಜಿಂಗ್ ಏರಿಯಾ, ಸ್ಟೂಡೆಂಟ್ಸು, ಕಲಿಕೆ, ರಿಸರ್ಚ್ ಸ್ಟೂಡೆಂಟ್ಸು ಮತ್ತು ಟೆಕ್ನಾಲಜಿಸ್ಟ್ಗಳು, ಬೇರೆ ಬೇರೆಯವ್ರು, ಬೇರೆ ಬೇರೆ ಕ್ಷೇತ್ರದಲ್ಲಿರೋರು ಏನೇನು ಆಗ್ತಿದೆ.
ಹ್ಞೂ ಹ್ಞೂ
ಯಾಕೆಂದರೆ ಹೊಸ ಹೊಸ ಆವಿಷ್ಕಾರ, ನನ್ನ ಯೋಚನೆ, ನಿಮ್ಮ ಯೋಚನೆ, ಇನ್ನೊಬ್ಬನ ಯೋಚನೆ ಹೇಗೆ, ಯಾವ ದಿಕ್ಕಲ್ಲಿ ನಡೀತಿದೆ, ಯಾವ ರೀತಿ ಪ್ರಗತಿಯನ್ನು ನೋಡಿದ್ದಾರೆ, ಯಾವ ಕಂಪ್ನಿ ಏನೇನು ಮಾಡ್ತಿದ್ದಾರೆ ಅಂತ ಎಲ್ಲವನ್ನು ಮಾಹಿತಿಗಳನ್ನು ಭಾಳ ಸುಲಭವಾಗಿ ಪಡೀಲಿಕ್ಕೆ ಸಾಧ್ಯವಾಗುತ್ತೆ.
ಕರೆಕ್ಟ್ ಕರೆಕ್ಟ್ ಹ್ಞೂ ಪಡ್ಕೊಳ್ಳೋ.
ಮತ್ತು ಇದೆಲ್ಲ ಚಿಂತನೆಗಳೇ, ಈ ಚಿಂತನೆಗಳು ಇರುವಂಥದ್ದು. ಮತ್ತು
Can they can they interact ಅಂದರೆ ನಮ್ಗೆ ಅನ್ಸೋದನ್ನು ಕೂಡ ಹೇಳೋಕೆ ಚಾನ್ಸಸ್ ಇರುತ್ತಾ, ಅಥವಾ ರೈಟಿಂಗ್ ಮೂಲಕ ಅಥವಾ ಹೇಳೋದ್ರ ಮೂಲಕ?
ಅದನ್ನು ಯಾರು ಡೆಲಿಗೇಟ್ಸ್ ಆಗ್ತಾರಲ್ಲ, ಆ ಡೆಲಿಗೇಟ್ಸ್ ಆದವರು ಈ ಪ್ಯಾನಲ್ ಡಿಸ್ಕಷನ್ಗೆ ಈಗ ನಾಲ್ಕು ಸಾವಿರ ಡೆಲಿಗೇಟ್ಸ್ ಇರ್ತಾರೆ.
ಹಾಂ ಓಕೆ ಹ್ಞೂ ಹಾಂ ಓಕೆ
ಈ ನಾಲ್ಕು ಸಾವಿರ ಡೆಲಿಗೇಟ್ಸ್ ಇದ್ದವರು ಆ ಪ್ಯಾನಲ್ನಲ್ಲಿ ಏನು ಕ್ವಶನ್ ಬೇಕಾದ್ರೆ ಕೇಳೋಕೆ ಅವಕಾಶ ಇದೆ. ಈಗ ಫಾರ್ ಎಕ್ಸಾಂಪಲ್ ಎಪ್ಪತ್ತು ಪ್ಯಾನಲ್ ಡಿಸ್ಕಷನ್ ಆಗ್ತಿದೆ, ಆ ಪ್ಯಾನಲ್ ಯಾವ ಪ್ಯಾನಲ್ಗೆ ಬೇಕಾದ್ರೂ ಅವರು ಕ್ವಶನ್ಸ್ ಕೇಳ್ಬೋದು.
ಹಾಂ ಓಕೆ ಹ್ಞೂ ಓಕೆ ಹಾಂ ಹಾಂ
ಈ ಕ್ಯೂ ಆ್ಯಂಡ್ ಎ ಇರ್ತದಲ್ಲ, ಕ್ಯೂ ಆ್ಯಂಡ್ ಎನಲ್ಲಿದ್ದಾಗ ಯಾವಾಗ ಬೇಕಾದ್ರೂ ಅವ್ರು ಕ್ವಶನ್ಸ್ಗಳು ಕೇಳಿ ಏನು ಬೇಕಾದ್ರೂ ಕ್ಲಾರಿಫೈ ಮಾಡ್ಕೋಬೋದು, ಕನೆಕ್ಟ್ ಆಗ್ಬೋದು, ಇವನ್ನೆಲ್ಲ ಅವಕಾಶ ಸಿಗುವಂತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವ್ರಿಗೆ ವಿಸಿಟರ್ಸ್ ವಿಸಿಟರ್ಸ್ ಏನಿದ್ದಾರೆ ಬರೀ ವ್ಯೂ ಮಾಡ್ಬೋದು ಅಷ್ಟೇ.
ನೋಡ್ಬೋದು, ತಿಳ್ಕೊಬೋದು ಮಾಹಿತಿಗಳನ್ನು.
Yes,
suppose ನಿಮ್ಗೆ ಕ್ಲಾರಿಟಿ ಬೇಕಾದರೆ ಆಮೇಲೆ ಬೇಕಾದ್ರೆ ಅದನ್ನು ಪರಿಹರಿಸ್ಕೊಳ್ಬೋದು. ಬಟ್ ಒಂದಷ್ಟು ಬಗ್ಗೆ ಮಾಹಿತಿ ಅಂತೂ ಎಲ್ಲ ಕಡೆಯಿಂದ ಸಿಗೋಕ್ಕೆ ಶುರುವಾಗುತ್ತೆ. I think ಅದನ್ನು ಮೆನ್ಷನ್ ಮಾಡಲೇಬೇಕು. ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೇಳಿದಾಗೆ, ನಾನು ತಿಳ್ಕೊಂಡಿರೋ ಹಾಗೆ ಈ ಕ್ಷಣಕ್ಕೆ ನಂಗೆ ಈಗ ನೆನಪಾಗ್ತಿರೋ ಹಾಗೆ Netherland, France, Germany, U K, Japan, Canada, ಈ ಎಲ್ಲ ಇದನ್ನೂ ಒಳಗೊಂಡು Israel, sir, ಹಾಂ correct, Finland, correct.
Switzerland Switzerland, Sweden, Finland,
So ಈ ಎಲ್ಲ ದೇಶಗಳಿಂದ ಡೆನ್ಮಾರ್ಕ್, ಹಾಂ okay, Japan, okay,
ಎಲ್ಲ Denmark Denmark, Australia, Japan, ಇಪ್ಪತ್ತೈದು ಎಲ್ಲವೂ ಬಹಳಷ್ಟು ನಮಗಿಂತನೂ ಭಾಳ ಪ್ರಗತಿನಲ್ಲಿರೋ ದೇಶಗಳೇನೆ.
ಹಾಂ ಹ್ಞೂ ಹ್ಞೂ
ಎಲ್ಲ ಭಾಳಷ್ಟು ಸಾಧನೆ ಮಾಡಿರೋರು ಇನೋವೇಷನಲ್ಲಿ. ಬಟ್ ಅವ್ರಿಗೆ ಏನು ಅಲ್ಪಾವಧಿನಲ್ಲೇ, ಅಲ್ಪ ಸಮಯದಲ್ಲೇ ಏನು ಇಷ್ಟು ಪ್ರಗತಿಯನ್ನು, ಇಷ್ಟು ವೇಗದಲ್ಲಿ, ಈ ವೇಗ ಏನಿದೆಯಲ್ಲ ಅದ್ಭುತವಾದಂಥ ವೇಗದಲ್ಲಿ ಪ್ರಗತಿಯನ್ನು ಕಾಣ್ತಿದ್ದಾರೆ, ಮಾಡ್ತಿದ್ದಾರೆ.
ಹಾಂ ಸರ್, ಹ್ಞೂ ಓಕೆ,
ಭಾಳ ಆಶ್ಚರ್ಯಕರವಾಗಿದ್ದಾರೆ ಅವರಿಗೆ. ವರ್ಷಾನುವರ್ಷದಲ್ಲಿ ಎಷ್ಟು ವೇಗದಲ್ಲಿ ಸುಧಾರಣೆಗಳನ್ನು ಇಲ್ಲಿ ಕಾಣ್ಬೋದು, ಅದನ್ನು ಅಳವಡಿಸ್ಕೊಳ್ಳೋ ರೀತಿ ನೀತಿನೂ ನೋಡಿ ಅವ್ರಿಗೂ ಭಾಳ ಸಂತೋಷ ಇದೆ. ಹಾಗಾಗಿ ಇಂಥ ಒಂದು ರಾಜ್ಯ ಮತ್ತು ಇಂಥ ನಗರದ ಜೊತೆಯಲ್ಲಿ ಹೆಚ್ಚಿನ ಸಂಬಂಧ ಇಟ್ಕೋಬೇಕು, ಹೆಚ್ಚಿನ ರೀತಿ ವಹಿವಾಟು ಇಟ್ಕೋಬೇಕು, ಮಾತುಕತೆ ಇರಬೇಕು, ಪರಸ್ಪರ ಎಕ್ಸ್ಚೇಂಜ್ ಮಾಡ್ಕೋಬೇಕು, access to all technology, access to all resource, access to all market for all good reasons.
agreed,
This is a excellent relationship in two way, win win situation ಇರುವಂಥ ರಿಲೇಷನ್ಶಿಪ್.
ಟ್ರೂ.
ಮತ್ತು ಇಲ್ಲೂ ನಡೆಸ್ತಿರೋ ರೀತಿ ಬೆಂಗಳೂರು ಟೆಕ್ ಸಮ್ಮಿಟ್ ಭಾಳ ಉತ್ತಮಗೊಳಿಸ್ಕೊತಿದ್ದಾರೆ.
ಅದ್ರ ಬಗ್ಗೆ ಅನುಮಾನನೇ ಇಲ್ಲ ಸರ್.
ಹಾಗಾಗಿ
ಅದಕ್ಕೆ ನಾನು ಪ್ರಾರಂಭದಲ್ಲಿ ಮೆನ್ಷನ್ ಮಾಡಿದೆ, ದೇಶದ ಒಂದು ಮಹತ್ವದ ಒಂದು ಕಾರ್ಯಕ್ರಮ, ನಾವು ಫ್ಲಾಗ್ಶಿಪ್ ಇವೆಂಟ್ ಅಂತ ಏನು ಕರಿತೀವಿ, ಆ ತರಹದ ಬ್ರ್ಯಾಕೆಟಲ್ಲಿ ಬರುವಂಥ ಕಾರ್ಯಕ್ರಮ ಅದು ಬೆಂಗಳೂರು ತಂತ್ರಜ್ಞಾನ ಮೇಳ. ನಾಳೆಯಿಂದ ಮೂರು ದಿನಗಳ ಕಾಲ ಶುರುವಾಗ್ತಾ ಇದೆ. ವರ್ಚುವಲ್ ಆಗಿ ಎಲ್ಲ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡ್ಬೋದು. ತುಂಬ ಜನರಿಗೆ ನಮಗೆ ಗೊತ್ತು, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜ್ಗಳಿದೆ. ಪ್ರತಿ ವರ್ಷ ತಂತ್ರಜ್ಞಾನ ಕ್ಷೇತ್ರದಲ್ಲಂತೂ ಜನ ಔಟ್ಪುಟ್ ಬರ್ತಾನೆ ಇರ್ತಾರೆ. ಒಂದು ಬರ್ತಾ ಇರೋರು, ಇನ್ನೊಂದು ಕಡೆ ಮಗದೊಂದು ಕಡೆ ತುಂಬ ಜನ ಈಗಾಗಲೇ ಟೆಕ್ನಿಕಲ್ ಎಕ್ಸ್ಪರ್ಟ್ ಇರೋರು, ಇನ್ನೊಂದು ಕಡೆ ಉದ್ಯೋಗನೂ ಬೇಕು ಅಂತ ಅರಸ್ತಾ ಇರೋರು. ಈ ಎಲ್ಲದಕ್ಕೂ ಈ ತಂತ್ರಜ್ಞಾನ ಮೇಳ ನಿಜವಾಗ್ಲೂ ಸಹಕಾರಿ ಆಗುತ್ತೆ ಅನ್ನೋದು ಒಂದು ಬಹಳ ಉದ್ದೇಶ ಇದೆ. ಅದನ್ನು ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ಹೇಳ್ತಾರೆ. ಮನೇಲಿ ಕೂತಿರೋರು ದಯವಿಟ್ಟು ಎಲ್ಲೂ ಹೋಗಬೇಡಿ, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್. ಎರಡು ನಿಮಿಷದ ಒಂದು ಚಿಕ್ಕ ಬ್ರೇಕ್ ತೊಗೊಂಬರ್ತೀನಿ, ಎಲ್ಲೂ ಹೋಗದೆ ಕಾಯ್ತಾ ಇರಿ. Take a break.